ಈ ವಿಡಿಯೋದಲ್ಲಿ ಶರಣ್ಗ ಸನ್ಮಾನ ಮಾಡಿದ್ದಾರೆ. ಡಾಕ್ಟರ್ ಶರಣ್ ಅಂತ ಹೇಳಿ ಅವರು ನಮ್ಮ ಸಮಾಜದವರು ಎಲ್ಲ ಅವನಿಗೆ ಬೊಕ್ಕೆ ಆಮೇಲೆ ಶಾಲೆಲ್ಲ ಕೊಟ್ಟು ಅವನಿಗೆ ಎಷ್ಟೊಂದು ಖುಷಿಯಿಂದ ಇದು ಮಾಡಿದ್ದಾರೆ ಈ ವಿಡಿಯೋದಲ್ಲಿ ನೋಡಿ.
ಯಾಕಂದ್ರೆ ಬರೀ ಓದ್ಮೇಲೆ ಅಷ್ಟೇ ಅಲ್ಲ, CBSE first rank ಕರ್ನಾಟಕದಲ್ಲಿನೇ ಡಾಕ್ಟರ್ ಶರಣ್. ಆಮೇಲೆ ಅವನು ಬರೀ ಡಾಕ್ಟರ್ ಅಂದ್ರೆ ಅಷ್ಟೇ ಅಲ್ಲ, ಸಕಲ ಕಲಾ ವಲ್ಲಭ, ಎಲ್ಲ ರೀತಿಯಿಂದ ಎಲ್ಲ ಫೀಲ್ಡಲ್ಲಿ ಜ್ಞಾನ ಹೊಂದಿದ್ದಾನೆ. ಅದಕ್ಕೆ ಅವನ ಫ್ಯೂಚರ್ ಚೆನ್ನಾಗಿ ಆಗಲಿ ಅಂತ ನಾವೆಲ್ಲರೂ ಆಶಿಸೋಣ ಹಾಗೂ ಆಶೀರ್ವಾದ ಮಾಡೋಣ.
ನನಗೆ ವಿಶ್ವಾಸ ಇದೆ. ಅವನು
ಶರಣ್ ಅವರು ಕೂಡ ಒಂದೇನಾದರೂ ಒಂದು
ಎಷ್ಟು ಹೇಳಿದರೆ ಅಲ್ಲಂತಾನು ಬೇಡ ಎಲೆ ಮನವೇ.
ನಿಮಗೆಲ್ಲರಿಗೂ ನಮ್ಮ ಕಡೆಯಿಂದ ಭಾಳಷ್ಟು ಧನ್ಯವಾದ. ನೋಡಿ, ಎಷ್ಟು ಖುಷಿಯಿಂದ ನೀವೆಲ್ಲ ಫಂಕ್ಷನ್ ಆಚರಣೆ ಮಾಡಿದ್ದೀರಾ. ವಿಡಿಯೋ ನೋಡ್ರಿ ಎಲ್ಲರೂ.